ನಮಸ್ತೆ ಗೆಳೆಯರೆ. ಪುಂಗನೂರು ಹಿಂದೆ ನಮ್ಮ ಭಾರತದಲ್ಲಿ ಮನೆ ಮನೆಯಲ್ಲಿ ಗೋವಿರುವುದು. ಕೃಷ್ಣ ಬಂದ ನಂತರ ಗೋಹಂತಕರನ್ನೇ ತಡೆದು ಗೋಹತ್ಯೆ ನಿಲ್ಲಿಸ್ಬಿಟ್ರು. ರಾಜರು ಗೋವಿನಲ್ಲಿ ತಮ್ಮ ಐಶ್ವರ್ಯವನ್ನ ಅಳೆಯುತ್ತಿದ್ರು. ಅದಕ್ಕೆ ಧನ ಅಂತ ಹೆಸರು ಬಂತು. ಹಣಕ್ಕೆ ಧನ ಅಂತ ಹೆಸರು ಬಂದಿದ್ದೆ ಅದಕ್ಕೆ. ಗೋ ಸಂಪತ್ತು ಅಂತ ಕರೆದ್ರು. ಗೋವುಗಳು ಮನೆಯಲ್ಲಿದ್ರೆ ಹಿಂದೂ ಧರ್ಮದ ಸ್ಮೃತಿಗಳು ಹೇಳುತ್ತೆ, ಹಿಂದಿನ ಇಪ್ಪತ್ತೊಂದು ಜನ್ಮಗಳು ಮುಂದಿನ ಇಪ್ಪತ್ತೊಂದು ಜನ್ಮಗಳಿಗಾಗುವಷ್ಟು ಪರಿಶುದ್ಧತೆ ಬರುತ್ತೆ. ಮುಕ್ತಿಕಾರಕ ಗೋಪಾಲನೆ. ಹೇ ಗೋ ಕಾಯೋಗೋ, ದನ ಕಾಯೋಗೋ ಅಂತ ಬೈತಾರಲ್ಲ, ಅದು ಬೈಗುಳ ಅಲ್ಲ. ಅದು ಬುದ್ಧಿಹೀನರಿಗೆ ಬುದ್ಧಿ ಬರೆಸುತ್ತದೆ ಗೋವಿನ ಪಾಲನೆ. ದನಹೀನರಿಗೆ ದನ ಬರುವಂತೆ ಮಾಡುತ್ತದೆ ಗೋಪಾಲನೆ. ಸಂಪತ್ತಿಲ್ಲದವರಿಗೆ ಸಂಪತ್ತು ಬರುವಂತೆ ಮಾಡುತ್ತದೆ ಗೋಪಾಲನೆ. ಸಂತಾನ ಇಲ್ಲದವರಿಗೆ ಸಂತಾನ ಬರುವಂತೆ ಮಾಡುತ್ತದೆ ಗೋಪಾಲನೆ. ತುಂಬಾ ಪ್ರೀತಿ ಪುಂಗನೂರು ತಳಿ. ಈ ತಳಿ ತಿರುಪತಿ ತಿಮ್ಮಪ್ಪನಿಗೆ ಇದರದೇ ಹಾಲು ಇಷ್ಟ. ಇದು ಮಲೆನಾಡು ಗಿಡ್ಡ. ನೋಡಿ, ಭಾರತದ ದಕ್ಷಿಣ ಭಾರತವನ್ನ ಎರಡು ಪರ್ವತ ಶ್ರೇಣಿಗಳು ಆವರಿಸಿಕೊಂಡಿದೆ. ಒಂದು ಸಹ್ಯಾದ್ರಿ ಪರ್ವತ ಶ್ರೇಣಿ. ಆ ಸಹ್ಯಾದ್ರಿ ಎಷ್ಟು ಗಟ್ಟಿನೋ ಈ ಹಸು ಕೂಡ ಅಷ್ಟೇ ಗಟ್ಟಿ. ಈ ಕಡೆ ತಿರುಪತಿ ಪರ್ವತ ಶ್ರೇಣಿ, ಅದು ಸಾವಿರಾರು ಕಿಲೋಮೀಟರ್ ಪರ್ವತ ಶ್ರೇಣಿ ಆದ್ರೆ ಇದು ಮುನ್ನೂರ ಅರವತ್ತು ಕಿಲೋಮೀಟರ್ ಪರ್ವತ ಶ್ರೇಣಿ. ಗೋ ಯೋನಿಯಲ್ಲಿ ಲಕ್ಷ್ಮಿ ಇರುತ್ತಾಳೆ. ತುಂಬಾ ಅರ್ಥಗರ್ಭಿತವಾದ ಮಾತುಗಳಿವೆಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ. ಗೋವಿನ ಯೋನಿಯಿಂದ ಗೋವಿನ ಸಂತಾನ ಹುಟ್ಟುತ್ತದೆ. ಗೋವಿರುವಲ್ಲಿ ಸಂಪತ್ತು ಬರುವುದಾದರೆ ಗೋಯೋನಿಯಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ತುಂಬಾ ಮನೆ ಮನೆಗೂ ಗೋವುಗಳು ಇರುವಂತಾಗಲಿ. ಗೋಪಾಲನೆ ಅತಿ ಸುಲಭ. ಗೋವಿನ ಪಾಲನೆ ನೀವು ಅನ್ಕೊಂಡಷ್ಟು ಕಷ್ಟ ಅಲ್ಲ, ಅದು ತುಂಬಾ ಇಷ್ಟ. ನಿಮ್ಮ ಮನೇಲಿ ಜಾಗ ಇದ್ರೆ ಮಾತ್ರ ಗೋವಿನ ಪಾಲನೆ ಮಾಡಿ, ರೋಗ ನಿವಾರಣೆ ಆಗುತ್ತೆ. ಇದ್ರ ಬಗ್ಗೆ ಮುಂದೆ ಅನೇಕ ಮಾಹಿತಿಗಳು ಕೊಡ್ತೀನಿ. ಯಾಕಂದ್ರೆ ಸ್ಮೃತಿಗಳು ಹೇಳುತ್ತೆ, ರೋಗಗಳಿರುವವರು ಗೋವಿನ ಪಾಲನೆ ಮಾಡಿ, ಮೈ ತೊಳಿರಿ, ಅದನ್ನ ಸೇವೆ ಮಾಡಿ, ರೋಗ ನಿವಾರಣೆ ಆಗುತ್ತೆ ಅಂತ. ಇತ್ತೀಚೆಗೆ ನಡಿಯಾತ್ ಎಂಬ ಗುಜರಾತಿನ ಗ್ರಾಮದಲ್ಲಿ ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ ಇರುವಂತಹ ವಿದೇಶಿಗರು ಕೂಡ ಬರ್ತಾ ಇದ್ದಾರೆ. ಗೋವಿನ ಸೇವೆಯಲ್ಲಿ ಗೋವಿನ ಜೊತೆನೇ ಕಾಲ ಕಳೀತಾರೆ, ವಾಸಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬನ್ನಿ ನೀವು. ಪಂಚಗವ್ಯಗಳೇ ಆಹಾರ ಅವ್ರಿಗೆ. ಪಂಚಗವ್ಯ ಘೃತಂ ಅಂತ. ಧನ್ಯವಾದ. Ahoratra.